ಹಾಯ್ ಎಲ್ರಿಗೂ, ನಾನಿವತ್ತು ಏನು ವಿಡಿಯೋ ತೋರಿಸ್ತಿದ್ದೀನಿ ಅಂತ ಹೇಳಿದರೆ, ನಾವು ಮಡಿಕೇರಿಗೆ ಹೋಗಿದ್ದಾಗ ಒಂದು ಉದ್ಯಾನವನಕ್ಕೆ ವಿಸಿಟ್ ಮಾಡಿದ್ವಿ. ಆ ಉದ್ಯಾನವನದ ಬಗ್ಗೆ ಎಲ್ಲ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನನ್ನ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ ಅಂತ ಹೇಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಇದು ಯಾವ ಉದ್ಯಾನವನ ಅಂತ ಹೇಳಿದ್ರೆ, ಇದು ಕೂರ್ಗಲ್ಲೇ ಫೇಮಸ್ ಇರುವಂತಹ ಉದ್ಯಾನವನ. ಇಲ್ಲಿ ಕೂರ್ಗಿಗೆ ಯಾರೆಲ್ಲ ಟೂರಿಸ್ಟ್ಗಳು ಹೋಗ್ತಾರೆ ಅವರೆಲ್ಲರೂ ಕೂಡ ಮಿಸ್ ಮಾಡದೆ ಹೋಗುವಂತಹ ಪ್ಲೇಸ್ ಇದು. ಏಕೆ ಅಂತ ಅಂದರೆ ಇಲ್ಲಿ ಅಷ್ಟು ಕಲರ್ಫುಲ್ಲಾಗಿ ಇದೆ ಉದ್ಯಾನವನ. ತುಂಬಾ ಅಂದರೆ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಉದ್ಯಾನವನನ. ಇಲ್ಲಿ ಒಳಗಡೆ ಹೋಗೋದಕ್ಕೆ ಎಂಟ್ರಿ ಫೀಸ್ ಇರುತ್ತೆ. ಎಂಟ್ರಿ ಫೀಸ್ನ ತಗೊಂಡು ಒಳಗಡೆ ಹೋಗಬೇಕು. ಇಲ್ಲಿಗೆ ಹೋಗ್ಬೇಕಾಗಿರೋದು ಯಾವಾಗ ಸರಿಯಾದ ಟೈಮ್ ಅಂತ ಹೇಳಿದ್ರೆ ಈವ್ನಿಂಗ್ ಟೈಮ್ ಹೋಗಬೇಕು. ಏಕೆ ಅಂತ ಅಂದರೆ ಹೇಳಿದ್ರೆ ಇಲ್ಲಿ ಸನ್ಸೆಟ್ ವ್ಯೂ ಪಾಯಿಂಟ್ ಕೂಡ ಇಲ್ಲಿಂದ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಇಲ್ಲಿ ಈವ್ನಿಂಗ್ ಟೈಮ್ ಹೋದರೆ ನಿಮಗೆ ಸನ್ಸೆಟ್ ವ್ಯೂ ಪಾಯಿಂಟ್ನ ನೋಡ್ಬೋದು. ಹಾಗಾಗಿ ಈವ್ನಿಂಗ್ ಟೈಮ್ ಹೋಗಿ. ಇವಾಗ ನಾವು ಟಿಕೆಟ್ ತಗೊಂಡು ಒಳಗಡೆ ಎಂಟ್ರಿ ಆಗಿದ ತಕ್ಷಣವೇ ನಮಗೆ ಫ್ಲವರ್ಸ್ಗಳೆಲ್ಲ, ಕಲರ್ಫುಲ್ ಫ್ಲವರ್ಸ್ಗಳೆಲ್ಲ ನಮ್ಮನ್ನ welcome ಮಾಡ್ತವೆ. ತುಂಬ ಅಂದರೆ ತುಂಬಾ ವೆರೈಟಿ ಆಫ್ ಕ ಫ್ಲವರ್ಸ್ಗಳಿದೆ. ನೀವು ಕಣ್ಣಿಗೆ ಹಬ್ಬ ಅಂತ ಹೇಳ್ಬೋದು. ಒಳಗಡೆ ಎಂಟ್ರಿ ಆಗಿದ ತಕ್ಷಣನೇ ತುಂಬ ಅಂದರೆ ತುಂಬಾ ಕಲರ್ಫುಲ್ ಫ್ಲವರ್ಸ್ಗಳು ಇದೆ. ಹಾಗೆ ಕಲರ್ಫುಲ್ ಫ್ಲವರ್ಸ್ಗಳನ್ನೆಲ್ಲ ಕಣ್ತುಂಬ್ಕೊಳ್ತಾ ಹಾಗೆ ಮುಂದೆ ಬಂದರೆ ಅನಿಮಲ್ಸ್ಗಳು ಕೂಡ ನಮ್ಮನ್ನ welcome ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತವೆ. ಇಲ್ಲಿ ಹೇಗೆ ವೆರೈಟಿ ಆಫ್ ಫ್ಲವರ್ಸ್ನ ನೋಡಿದ್ರಿ, ಹಾಗೇನೆ ಇಲ್ಲಿ ವೆರೈಟಿ ಆಫ್ ಅನಿಮಲ್ಸ್ಗಳು ಕೂಡ ನಮ್ಮನ್ನ welcome ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತವೆ. ತುಂಬಾ ಅಂದರೆ ತುಂಬಾ ನೀಟಾಗಿ ಇಟ್ಟಿದ್ದಾರೆ. ಮತ್ತು ಅನಿಮಲ್ ಸ್ಟ್ಯಾಚುಗಳು ಅಷ್ಟೇ, ನೀವು ನಿಜವಾಗಿಯೂ ನೋಡ್ತಿದ್ದೀರಾ ಅಂತ ಅನ್ನಿಸುತ್ತೆ. ಅಷ್ಟು ನೀಟಾಗಿ ಎಲ್ಲ ಫಿನಿಶಿಂಗ್ ಕೊಟ್ಟಿದ್ದಾರೆ. ಫ್ಲವರ್ಸ್ಗಳು, ಅನಿಮಲ್ಸ್ಗಳು ಎಲ್ಲ ನೋಡಿಕೊಂಡು ಕಣ್ ತುಂಬ್ಕೊಳ್ಳೋ ಅಷ್ಟರೊಳಗೆ ಸ್ವಲ್ಪ ಕತ್ತಲೆ ಆಗುತ್ತೆ. ಕತ್ತಲೆ ಆಗಿದ ತಕ್ಷಣವೇ ಲೈಟಿಂಗ್, ಕಲರ್ ಲೈಟಿಂಗ್ಸ್ನ ಆನ್ ಮಾಡ್ತಾರೆ. ಅದು ಕೂಡ ಒಂದೊಂದು ಮರಗಳಿಗೂ ಕೂಡ ಲೈಟಿಂಗ್ಸ್ನ ಫಿಕ್ಸ್ ಮಾಡಿದ್ದಾರೆ. ಅದು ಅದು ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ಅದು ಲೈಟಿಂಗ್ಸ್ನೆಲ್ಲ ನೋಡಿಕೊಂಡು ನಾನು ಆವಾಗಲೇ ಹೇಳಿದೆ ಇಲ್ಲಿ ಸನ್ಸೆಟ್ ವ್ಯೂ ಪಾಯಿಂಟ್ ಇದೆ ಅಂತ. ಅದನ್ನು ಕೂಡ ಅಷ್ಟೇ ಇಲ್ಲಿಂದ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಯಾವುದೇ ವ್ಯೂ ಪಾಯಿಂಟ್ಗೂ ಕಮ್ಮಿ ಇಲ್ಲ ಇಲ್ಲಿಂದ. ಇಲ್ಲಿ ಸನ್ಸೆಟ್ ವ್ಯೂ ಪಾಯಿಂಟ್ನ ನೋಡೋದಕ್ಕೆ ಒಂದು ಎಕ್ಸ್ಟ್ರಾ ಜಾಗನೂ ಕೂಡ ಮಾಡಿದ್ದಾರೆ. ಅಲ್ಲಿ ಕೂತ್ಕೊಂಡು ಆರಾಮಾಗಿ ನೋಡ್ಬೋದು ಸನ್ಸೆಟ್ ಪಾಯಿಂಟ್ನ. ಹಾಗೆ ಇಲ್ಲಿ ವಾಟರ್ ಡ್ಯಾನ್ಸಿಂಗ್ ಇದೆ ಅಂತ ಹೇಳಿದೆ, ಅದನ್ನು ಕೂಡ ಅಷ್ಟೇ ಲೈಟಿಂಗ್ಸ್, ಕಲರ್ ಲೈಟಿಂಗ್ಸ್ಗಳ ಜೊತೆ ವಾಟರ್ ಡ್ಯಾನ್ಸಿಂಗ್ನ ಮಾಡಿಸ್ತಾರೆ. ಅದೂ ಕೂಡ ತುಂಬ ಚೆನ್ನಾಗಿದೆ. ಅದನ್ನು ಫುಲ್ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಯಾರು ಮಿಸ್ ಮಾಡದೆ ಫುಲ್ ವಿಡಿಯೋ ನೋಡಿ. Thank you.
ಹೇ, ಮನಸ್ಸಲ್ಲಿ ಪ್ರೀತಿ ಮುಚ್ಚಿ ಮೊಗದಲ್ಲಿ ಬಿಂಕ ಬಿಚ್ಚಿ ನುಲಿದಾಳು ನನ್ನ ಹೂವ. ಹೂವಿಗೆ ಬಣ್ಣ ತಾನೆ ಅಂದ, ಹೆಣ್ಣಿಗೆ ಜಂಬ ತಾನೆ ಚಂದ, ಭೂಮಿಗೆ ಹೂವೆ ಸಿಂಗಾರ, ಭೂಮಿಲಿ ಪ್ರೀತಿಗೆ ಹೆಣ್ಣು ತಾನೆ ಸಿಂಗಾರ. ಹೂವ ರೋಜಾ ಹೂವ, ಹೂವ ನನ್ನ ಜೀವ, ಹೂವ ಮಲ್ಲಿಗೆ ಹೂವ, ಹೂವ ನನ್ನ ಜೀವ, ಭೂಮಿಗೆ ಹೂವೆ ಸಿಂಗಾರ, ಭೂಮಿಲಿ ಪ್ರೀತಿಗೆ ಹೆಣ್ಣು ತಾನೆ ಸಿಂಗಾರ. ಹೂವ ರೋಜಾ ಹೂವ, ಹೂವ ನನ್ನ ಜೀವ, ಹೂವ ಮಲ್ಲಿಗೆ ಹೂವ, ಹೂವ ನನ್ನ ಜೀವ. ಆ ಆ ಆ
ಗಂಗೆಯ ತುಂಗೆಯ ಪ್ರೀತಿಯ ಸೋದರಿ ಪಾವನಿ ಪುಣ್ಯನದಿ, ಬಳಕುತ ಕುಲುಕುತ ಹರುಷವ ಚೆಲ್ಲುತ ಸಾಗುವ ಧನ್ಯನದಿ, ಹೆಜ್ಜೆಯ ಇಟ್ಟೆಡೆ ಅಮೃತ ಹರಿಸಿ ಕಾಯುವ ಭಾಗ್ಯನದಿ.
ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ, ಅನ್ನವ ನೀಡುವ ದೇವನದಿ ವೈಯಾರಿ, ಓ ದೇವನದಿ ಈ ವೈಯಾರಿ. ಈ ತಾಯಿಯೂ ನಕ್ಕರೆ ಸಂತೋಷದ ಸಕ್ಕರೆ, ಮಮತೆಯ ಮಾತೆಗೆ ಭಾಗ್ಯದ ದಾತೆಗೆ ಮಾಡುವೆ ಭಕ್ತಿಯ ವಂದನೆ. ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ.
ಕೊಡಗಲಿ ನೀ ಹುಟ್ಟಿ ಹರಿಯುವೆ ನಲಿವಿಂದ, ತರುತಲಿ ಎಲ್ಲೆಲ್ಲೂ ಆನಂದ. ಹಸಿರಿನ ಬೆಳೆ ತಂದು ಕುಡಿಯುವ ಜಲ ತಂದು ಚೆಲ್ಲುವೆ ನಗೆಯೆಂಬ ಶ್ರೀಗಂಧ. ಧುಮುಕುತ ವೇಗದ ಜಲಪಾತದಲ್ಲಿ ವಿದ್ಯುತ್ ನೀಡುವೆ, ಬಯಲಲಿ ಕಾಡಲಿ ಕಲಕಲ ಹರಿಯುತ ನಾಟ್ಯವ ಮಾಡುವೆ. ಮಂದಗಾಮಿನಿ ಶಾಂತಿವಾಹಿನಿ, ಚಿರನೂತನ ಚೇತನದಾತೆಯು ನೀನೇ ದಕ್ಷಿಣ ಮಂದಾಕಿನಿ. ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ. ಹುಟ್ಟುವ ಕಡೆಯೊಂದು ಫಲ ಕೊಡು ಕಡೆಯೊಂದು, ಸಾಗರದಲ್ಲಿ ನದಿಗೆಂದು ಸಂಗಮವು. ತೌರಿನ ಮನೆಯೊಂದು ಗಂಡನ ಮನೆಯೊಂದು, ಹೆಣ್ಣಿಗೆ ಇದೆಯೆಂದು ಜೀವನವು. ತಂದೆಯು ತಾಯಿಯು ಅಣ್ಣನು ತಂಗಿಯು ಎಲ್ಲ ದೂರವು, ಹೊಸ ಮನೆ ಹೊಸ ಜನ ಹೊಸ ಹೊಸ ಬಂಧವು ಅಲ್ಲೇ ಸಂತೋಷವು. ಮನೆಯ ದೀಪವು ಬಾಳ ಸಂಗೀತವು, ಮನಮೆಚ್ಚಿದ ಮಡದಿಯು ಸಿಕ್ಕಿದ ವೇಳೆ ಸ್ವರ್ಗ ಸಂಸಾರವು. ಕನ್ನಡ ನಾಡಿನ ಜೀವನದಿ ಈ ಕಾವೇರಿ, ಆ ಜೀವನದಿ ಈ ಕಾವೇರಿ. ಅನ್ನವ ನೀಡುವ ದೇವನದಿ ಈ ವೈಯಾರಿ, ಓ ದೇವನದಿ ಈ ವೈಯಾರಿ. ಈ ತಾಯಿಯೂ ನಕ್ಕರೆ ಸಂತೋಷದ ಸಕ್ಕರೆ, ಮಮತೆಯ ಮಾತೆಗೆ ಭಾಗ್ಯದ ದಾತೆಗೆ ಮಾಡುವೆ ಭಕ್ತಿಯ ವಂದನೆ. ಓ.